ನಮಸ್ತೆ. ಮನುಷ್ಯನ ಬದುಕಿಗೆ ಒಂದು ಮಿತಿ ಅನ್ನೋದಿದೆಯಲ್ಲ, ಮಿತಿ ಮೀರಿ ಏನನ್ನೂ ಯಾರಿಗೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಶಕ್ತಿಯೊಳಗೆ ಮಿತಿ ಇರ್ಬೋದು, ಬುದ್ಧಿಯೊಳಗೆ ಮಿತಿ ಇರ್ಬೋದು, ಎಲ್ಲದಕ್ಕೂ ಆಸೆ ಆಕಾಂಕ್ಷೆಗಳಿಗೊಂದು ಮಿತಿ, ಎಲ್ಲದಕ್ಕೂ ಒಂದು ಮಿತಿ ಹಾಕ್ಕೊಂಡಾಗ ಅಥವಾ ನಮ್ಮ ಮಿತಿಯನ್ನು ನಾವು ಅರ್ಥ ಮಾಡಿಕೊಂಡಾಗ ಕೆಲಸಗಳು ಸುಗಮವಾಗಿ ಸರಾಗವಾಗಿ ಸಾಗ್ತವೆ. ಮಿತಿ ಮೀರಿ, ಶಕ್ತಿ ಮೀರಿ, ಬುದ್ಧಿ ಮೀರಿ ಕೈಲಾಗದಂಥ ಕೆಲಸ ಮಾಡಲಿಕ್ಕೆ ಹೋದರೆ ಅಪಯಶಸ್ಸು ಉಂಟಾಗಬಹುದು ಬಹುಶಃ. ಅದಕ್ಕೆ ನಮ್ಮ ಮಿತಿ ಅರಿತು, ನಮ್ಮ ಯೋಗ್ಯತೆ ಅರಿತು, ನಮ್ಮ ಆಸೆ ಕನಸುಗಳು ಇದ್ದರೆ, ನಮ್ಮ ಹಾಸಿಗೆ ಒಳಗೆ ನಮ್ಮ ಕಾಲುಗಳಿದ್ದರೆ ಸುರಕ್ಷಿತವಾಗಿ ನೆಮ್ಮದಿಯಿಂದ ನಿದ್ದೆ ಮಾಡಬಹುದೇ ವಿನಃ ಹಾಸಿಗೆ ಮೀರಿ ಇನ್ನೊಬ್ಬರ ಹಾಸಿಗೆ ಒಳಗೆ ಕಾಲು ಚಾಚೋಕೆ ಹೋಗಿ ಕೈ ಕಾಲು ಮುರಿಸ್ಕೊಂಡು ಅದೆಲ್ಲ ಆಗೋದು ರಂಪಾಟ. ಅದಕ್ಕೋಸ್ಕರ ಡಿ ವಿ ಗುಂಡಪ್ಪ ಹೇಳ್ತಾರೆ ಇಲ್ಲಿ, ಮಿತ ನಿನ್ನ ಗುಣಶಕ್ತಿ, ಮಿತ ನಿನ್ನ ಕರ್ತವ್ಯ, ಮಿತ ಅತಿಗಳಂತರವ ಕಾಣುವುದೇ ಕಡಿದು ಹಿತವೆನಿಸುವುದು ಅನಿತು ಎಸಗು ದೈವಕ್ಕೆ ಉಳಿದುದನು ಬಿಡು ಕೃತಿ ಇರಲಿ ದೈವಕಂ ಮಂಕುತಿಮ್ಮ. ನೋಡ್ರಿ, ನಮಗೆ ಸ್ವಾಭಾವಿಕವಾಗಿರುವಂಥ ಶಕ್ತಿ ಮತ್ತು ಮಾಡಬೇಕಾದಂಥ ಕೆಲಸ ಎರಡಕ್ಕೂ ಒಂದು ಮಿತಿ ಇರ್ತದೆ. ದೇವರೊಂದು ಶಕ್ತಿ ಕೊಟ್ಬಿಟ್ಟಾನ ನಮ್ಗೆ ಆಲ್ರೆಡಿ, ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಶಕ್ತಿ ಮತ್ತು ನಮ್ಮ ಕರ್ತವ್ಯ ಎರಡೂ ಒಂದು ಮಿತಿ ಒಳಗದಾವೆ. ಅದು ಮಿತಿ ಮೀರಿದ್ರೆ ಕೆಲಸ ಆಗಂಗಿಲ್ಲ. ಶಕ್ತಿಗೆ ಮೀರಿನೂ ಯಾರೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ತವ್ಯ, ನನ್ನ ಕರ್ತವ್ಯ, ಇಂಥ ಕರ್ತವ್ಯ ಸಿಕ್ಕದ ನನಗಂತ ಹೇಳಿ ಹಗಲು ರಾತ್ರಿ ಎಲ್ಲ ದನ ಕಾಯ್ದುಬಿಟ್ರೆ ಆಗಲ್ಲ. ಬೇಗ ಹೊತ್ತು ಮುಳುಗಲಿ ಅಂಥೇಳಿ ಓಡಾಡಿ ದನ ಕಾಯ್ದರೆ ಹೊತ್ತು ಮುಳುಗ್ತದೇನು ರೀ? ಹಂಗೆ ಕೆಲಸ ಭಾರಿ ಅನ್ಸ್ಕೋಬೇಕು ನಾವು, ಒಂದೇ ದಿನ ಅಗಸ ಎತ್ತೆತ್ತಿ ಹೋದಂಗೆ ಆಗ್ಬಿಡ್ತದೆ ಅಷ್ಟೇ. ಅದಕ್ಕೆ ಅತಿ ಆಗಬಾರ್ದು ಯಾವುದ್ರಲ್ಲೂ ಕೂಡ. ಆದರೆ ಈ ಅತಿ ಮತ್ತು ಮಿತಿಗಳ ವ್ಯತ್ಯಾಸವನ್ನು ತಿಳ್ಕೊಳ್ಳೋದೇ ಬಹಳ ಕಷ್ಟ ಮನುಷ್ಯನಿಗೆ. ಏನನ್ನು ಮಾಡಿದ್ರೆ ಸರಿ, ಏನನ್ನು ಮಾಡಿದ್ರೆ ತಪ್ಪು, ಯಾವುದನ್ನು ನಾನು ಬಹಳ ಅತಿಯಾಗಿ ಮಾಡ್ತಾಯಿದ್ದೀನಿ, ಯಾವುದನ್ನು ಬಹಳ ಮಿತವಾಗಿ ಮಾಡ್ತಾಯಿದ್ದೀನಿ ಅನ್ನೋ ತಿಳುವಳಿಕೆನೇ ಮನುಷ್ಯಗೆ ಬರೋದು ಬಹಳ ಕಷ್ಟ ಆಗ್ತದೆ. ಆದ್ದರಿಂದ ನಾವು ಮಾಡಬೇಕಾದದ್ದು ಇಷ್ಟೇ, ಏನಪ್ಪ ಅಂತಂದರೆ ನಮಗೇನು ಹಿತ ಅನ್ನಿಸ್ತದಲ್ಲ, ಮನಸ್ಸಿಗೆ ಏನು ಸುಖ ಅನ್ನಿಸ್ತದಲ್ಲ, ಆನಂದ ಕೊಡ್ತದಲ್ಲ, ಅದನ್ನು ಮಾಡು. ಮಿಕ್ಕಿದ್ದನ್ನು ದೇವರಿಗೆ ಬಿಟ್ಬಿಡು. ನಮ್ಮ ಕೈಲಿ ಆಗಲ್ಲಪ್ಪ, ದೇವರಿಗೆ ಬಿಟ್ಬಿಡಬೇಕು. ದೇವ್ರಿಗೂ ಸ್ವಲ್ಪ ಕೆಲಸ ಇರಲಿ ಅಂತ ಹೇಳ್ತಾರೆ ಗುಂಡಪ್ಪ ಅವರು. ದೇವರು ಹುಟ್ಸ್ಯಾನ ನಮ್ಮನ್ನು, ಮನುಷ್ಯರಾಗಿ ಹುಟ್ಟೀವಿ, ಶ್ರೇಷ್ಠ ಬುದ್ಧಿಶಕ್ತಿ ನಮಗಂತ ತಿಳ್ಕೊಂಡು ನಾವೇ ಎಲ್ಲ ಮೈಮೇ ಹೊತ್ಕೊಂಡು ಕುಣಿಯೋದು ಬೇಡ. ಅದು ಹುಟ್ಟಿಸಿದಂಥ ದೇವ್ರಿಗೊಂದು ಸ್ವಲ್ಪ ಕೆಲಸ ಕೊಡೋಣ. ನನ್ನ ಕಡೆಯಿಂದ ಇಷ್ಟೇ ಸಾಧ್ಯದಪ್ಪ, ನನ್ನ ಮಿತಿಯೊಳಗೆ ನಾನು ಇಷ್ಟು ಮಾಡೀನಿ, ಮಿಕ್ಕದ್ದು ನಾನು ನಿನಗೆ ಬಿಟ್ಬಿಡ್ತೀನಿ ದೇವರೇ ಅಂಥೇಳಿ ನೀನು ನಿಶ್ಚಿಂತನಾಗಿರು ಅಂತ ಈ ಒಂದು ಕಗ್ಗ ಹೇಳ್ತದೆ.